ಎಲ್ಲಿ ನೋಡಿದ್ರು ಹಳ್ಳ ಗುಂಡಿಗಳದ್ದೇ ಕಾರುಬಾರಾಗೋಗಿದೆ. ಇದು ಯಾದಗಿರಿ ಜಿಲ್ಲೆಯ ವರದಿ. ಎಸ್ಐ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ನಡು ರಸ್ತೆಯಲ್ಲೇ ಬಾಯಿ ತೆರೆದಿವೆ ಯಮರೂಪಿ ಗುಂಡಿಗಳು. ಇದು ಯಾದಗಿರಿ ಜಿಲ್ಲೆಯ ಸುದ್ದಿಯ. ಇಲ್ಲಿ ಸಂಚರಿಸಿದ್ರೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ. ನಿಜವಾಗ್ಲೂ ಹಳ್ಳ ಗುಂಡಿಗಳದ್ದೇ ಕಾರುಬಾರ ಆಗೋಗಿದೆ. ಇನ್ನಾದ್ರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ತಾರಾ ಈ ಬಗ್ಗೆ? ಹೆದ್ದಾರಿಯ ತಗ್ಗು ಗುಂಡಿಗಳನ್ನ ಮುಚ್ಚದಿದ್ರೆ ಅಪಾಯ ಗ್ಯಾರಂಟಿ. ಯಾದಗಿರಿಯ ಭೀಮಾ ಸೇತುವೆಯಲ್ಲಿ ತಗ್ಗು ಗುಂಡಿಗಳದ್ದೇ ಕಾರುಬಾರ ಆಗೋಗಿದೆ. ಯಾದಗಿರಿ ಶಹಾಪುರ ಇಲ್ಲಿ ಈ ರಸ್ತೆಗಳಲ್ಲಿ ನಿಮ್ಮ ಪ್ರಾಣಕ್ಕೆ ಇಲ್ಲ ಯಾವುದೇ ಗ್ಯಾರಂಟಿ. ವಾಹನ ಸವಾರರೇ ನಿಮಗೆ ಹೇಳ್ತಾ ಇರೋದು, ಎಚ್ಚೆತ್ಕೊಳ್ಳಿ, ಎಚ್ಚರವಾಗಿರಿ ಕೂಡ ನೀವು. ನಡು ರಸ್ತೆಯಲ್ಲಿ ಬಾಯಿ ತೆರೆದಿವೆ ಯಮರೂಪಿ ಗುಂಡಿಗಳು. ಇಲ್ಲಿ ಸಂಚರಿಸಿದ್ರೆ ಮಾತ್ರ ಅಪಾಯ ಕಟ್ಟಿಟ್ಟ ಬುತ್ತಿ. ನಿಮ್ಮ ಜೀವಕ್ಕೆ ನೀವೇ ಜವಾಬ್ದಾರರಾಗಿರ್ತೀರಿ. ಇನ್ನಾದ್ರೂ ಜಿಲ್ಲಾಡಳಿತ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಹೆದ್ದಾರಿಯ ತಗ್ಗು ಗುಂಡಿಗಳನ್ನ ಮುಚ್ಚದಿದ್ರೆ ನಿಜಕ್ಕೂ ಅಪಾಯ ಗ್ಯಾರಂಟಿ, ಕಟ್ಟಿಟ್ಟ ಬುತ್ತಿ ಕೂಡ. ಯಾದಗಿರಿಯ ಭೀಮಾ ಸೇತುವೆಯಲ್ಲಿ ತಗ್ಗು ಗುಂಡಿಗಳದ್ದೇ ಕಾರುಬಾರಾಗೋಗಿದೆ. ಜಿಲ್ಲಾಡಳಿತ ಇವಾಗ್ಲಾದ್ರೂ ಎಚ್ಚೆತ್ಕೊಳ್ತಾರ? ಯಾದಗಿರಿ ಶಹಾಪುರ ಮಾರ್ಗವಾಗಿ ಸಂಚರಿಸುವಂತ ಸವಾರರೇ ನಿಮಗೆ ಹೇಳ್ತಾ ಇರೋದು, ಹುಷಾರಾಗಿರಿ. ಎಸ್ಸೇನು ಧಾರಾಕಾರ ಸುರಿತಾ ಇರುವಂತ ಮಳೆಗೆ ಯಾದಗಿರಿ ಶಹಾಪುರ ಮಾರ್ಗವಾಗಿ ಹೊರಡುವಂತ ಹೆದ್ದಾರಿಯ ಭೀಮಾ ಸೇತುವೆ ರಸ್ತೆಯಲ್ಲಿ ಹಳ್ಳ ಗುಂಡಿಗಳದ್ದೇ ಕಾರುಬಾರಾಗೋಗಿದೆ. ರಸ್ತೆಗಳಲ್ಲಿ ಗುಂಡಿ ಬಿದ್ದು ಚಾಲಕರು ನಿತ್ಯ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆರೋಪಿಸಿದ್ದಾರೆ. ಯಾದಗಿರಿ ರಾಜ್ಯ ಹೆದ್ದಾರಿಯ ತಗ್ಗುಗುಂಡಿಗಳನ್ನ ತುರ್ತಾಗಿ ಮುಚ್ಚದಿದ್ರೆ ಸರ್ಕಾರ ಮತ್ತೆ ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟಿಸ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಜಗದೀಶ್ ಮಧ್ಯೆ ಬಿದ್ದಂತ ತಗ್ಗುಗುಂಡಿಗಳು ವಾಹನ ಸವಾರರ ಅಪಾಯಕ್ಕೆ ಆಹ್ವಾನಿಸ್ತಾ ಇದೆ ಅಂತೇಳಿ ಪ್ರಾದೇಶಿಕ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಧಾರಾಕಾರ ಸುರಿತಾ ಇರುವಂತ ಮಳೆಗೆ ಅಲ್ಲಿ ಯಾವ ರೀತಿ ಹಳ್ಳಗಳು ಅವರದ್ದೇ ಆದಂತ ರಾಜ್ಯಭಾರವನ್ನ ಆಡ್ತಾ ಇದ್ದಾರೆ. ಎಸ್, ಬನ್ನಿ ಆಗಿದ್ರೆ ಇದ್ರ ಬಗ್ಗೆ ಅಲ್ಲಿನ ವರದಿಗಾರರಾದಂತ ಸಿದ್ದು ಪಾಟೀಲ್ ಅವರು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಸರ್ ಸಿದ್ದು ಪಾಟೀಲ್ ಅವರೇ, ಏನ್ರಿ ಇದು ರೋಡ ಅಥವಾ ಏನಿದು ಅಂತ ಹಳ್ಳ ಗುಂಡಿಗಳದ್ದೇ ಕಾರುಬಾರ ಆಗೋಗಿದೆ, ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು ಅಲ್ಲಿ?
ರಾಧಿಕಾ, ಇದು ಯಾದಗಿರಿ ಶಾಪುರಿಂದ ಯಾದಗಿರಿಗೆ ಹೋಗುವ ಮಾರ್ಗ ಇದಾಗಿದ್ದು, ಸುಮಾರು ಒಂದು ಏನಂದ್ರೆ ಯಾದಗಿರಿ ಮತ್ತು ಶಾಪುರ್ ಮಾರ್ಗ ಅಂದ್ರೆ ಸುಮಾರು ಒಂದು 40 ಕಿಲೋಮೀಟರ್ ಅಂತರ ಇದೆ. ಇದು ಶಾಪುರದಿಂದ ಯಾದಗಿರಿಗೆ ಹೋಗೋ ತನಕ 40 ಕಿಲೋಮೀಟರ್ ಕೂಡ ತೆಗ್ಗು ಗುಂಡಿಗಳೇ ಬಿದ್ದಿವೆ. ಇಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲೆಗೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಇದೇ ಮಾರ್ಗದಿಂದನೇ ಓಡಾಡ್ಬೇಕು. ಅವರು ಕಣ್ಣು ಬಾಯಿ ಮತ್ತು ಕಿವಿ ಕೂಡ ಮುಚ್ಕೊಂಡಿದ್ದಾರೆ ಅನ್ನೋದೊಂದು ಜನಸಾಮಾನ್ಯರ ಪ್ರಶ್ನೆಯಾಗಿ ಕಾಡ್ತಿದೆ ರಾಧಿಕಾ.
ಅಲ್ಲ, ಇಲ್ಲಿ ಜಿಲ್ಲಾಧಿಕಾರಿಗಳು ಈ ರಸ್ತೆಯಲ್ಲಿ ಓಡಾಡೋದಿಲ್ವಾ? ಅವ್ರಿಗೆ ಏನು ಆಗೋದೇ ಇಲ್ವಾ? ಬರೀ ಸಾರ್ವಜನಿಕರಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ಯಾ?
ಇದು ಯಾದಗಿರಿ ಜಿಲ್ಲಾಧಿಕಾರಿಗಳು ಇಲ್ಲೇ ಓಡಾಡ್ಬೇಕು. ಮತ್ತೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಅವರು ಕೂಡ ಇದೇ ಮಾರ್ಗ ಮಧ್ಯೆನೇ ಓಡಾಡ್ತಾರೆ. ಮೊನ್ನೆ 15 ಆಗಸ್ಟ್ ಕೂಡ ಇದೇ ಮಧ್ಯ ಮಾರ್ಗದಿಂದನೇ ಚಲಿಸುತ್ತಾರೆ. ಯಾಕಂದ್ರೆ ಸಚಿವರು ಈ ಗುಂಡಿಗಳು ಕಾಣಿಸ್ತಾ ಇಲ್ವಾ ಅನ್ನೋದು ಒಂದು ಜನಸಾಮಾನ್ಯ ಪ್ರಶ್ನೆಯಾಗಿ ಕಾಡ್ತಿದೆ ರಾಧಿಕಾ. ಇದು
ಅಲ್ಲ, ಕಾಣಿಸ್ತಾ ಇರೋ ಮಟ್ಟಿಗೆ ಏನು ಅಲ್ಲಿ ಗುಂಡಿಗಳಾಗಿಲ್ಲ, ಕಾಣಿಸುತ್ತೆ. ಆದ್ರೂ ಸಹ ಒಂದು ಉಡಾಫೆ, ನಾವ್ ಯಾಕೆ ಮಾಡ್ಬೇಕು, ಬಂದ್ ಕೇಳಿ ನನ್ನ ಗೋಗರ್ಕೊಳ್ಳಿ ಅಂತ ಒಂದು ಆಸೆ ಅವ್ರಿಗೆ ಇವೆಲ್ಲ.
ಅಲ್ಲ, ಈಗ ಕೇಳೋಕ್ಕಿಂತ ಮುಂಚೆ ಯಾರಿಗೆ ದೊಡ್ಡ ಅನಾಹುತಗಳಾದ್ರೆ, ಜನಸಾಮಾನ್ಯರು ಯಾರಿಗೋ ಒಂದು ಸಾವನ್ನಪ್ಪಿದ್ರೆ ಇದಕ್ಕೆ ಯಾರು ಹೊಣೆ ಆಗ್ತಾರೆ?
ಅದ್ ಯಾರು ಯಾಕ್ ಬೇಕು, ನನಗ್ ಯಾಕ್ ಬೇಕು ಅಂತ ಅಲ್ಲಿನ ಅಧಿಕಾರಿಗಳು ಕೂತ್ಕೊಬಿಟ್ಟಿದ್ದಾರೆ. ಸಿದ್ದು ಪಾಟೀಲ್ ಅವರೇ, ಸಾರ್ವಜನಿಕರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಅಲ್ಲ, ಅವ್ರಿಗೊಂದ್ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂದ್ರೆ, ಇದು ಆದಷ್ಟು ಬೇಗ ಈ ಗುಂಡಿಗಳನ್ನು ಮುಚ್ಚಿಸ್ಬೇಕು, ನಮ್ಮ ಪ್ರಾಣವನ್ನು ನಾವು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿದ್ದೀವಿ, ಇದಿಂತ ಸಂಗತಿಯನ್ನು ಬೇಗ ದೂರ ಮಾಡ್ಬೇಕು ಅನ್ನೋದೊಂದು ಇಲ್ಲಿ ಜನಸಾಮಾನ್ಯ ಪ್ರಶ್ನೆ ಆಗಿದೆ ರಾಧಿಕಾ. ಇದು
ಅಲ್ಲ, ಪದೇ ಪದೇ ಈ ತರ ಒಂದಷ್ಟು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಈ ತರ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳ ಕೆಲಸವನ್ನ ಮರ್ತು ಹೋಗಿದಾರ ಅವರು ಪದೇ ಪದೇ ಎಚ್ಚರಿಸೋದಕ್ಕೆ? ಹಾಗಾದ್ರೆ ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಈಗಾಗಲೇ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಕೂಡ ಇದ್ರ ಬಗ್ಗೆ ಜಿಲ್ಲಾಡಳಿತ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ, ಮತ್ತೆ ಉಸ್ತುವಾರಿ ಗಮನಕ್ಕೆ ತಗೊಂಡ್ ಬಂದ್ರು. ಇಲ್ಲಿ ಜಿಲ್ಲಾಡಳಿತ ಮತ್ತೆ ಉಸ್ತುವಾರಿ ಅವರು ಯಾವುದೇ ಕ್ರಮ ತೆಗೆದುಕೊಳ್ಳದಿದ್ದ ಕಾರಣ ಅವರು ಮುಂದಿನ ದಿನದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಉಸ್ತುವಾರಿ ಮಂತ್ರಿಗೆ ಅನ್ನೋ ಒಂದು ಮಾತು ಕೂಡ ಹೇಳ್ತಾ ಇದ್ದಾರೆ ರಾಧಿಕಾ.
ಅಲ್ಲ, ಇಲ್ಲಿ ಸಾರ್ವಜನಿಕರಿಗೆ ಮಾತ್ರ ತೊಂದರೆ ಆಗುವುದಲ್ಲ ಸಿದ್ದು ಪಾಟೀಲ್ ಅವರೇ. ಈಗ ಅಲ್ಲಿನ ಅಧಿಕಾರಿಗಳು ಮತ್ತೆ ಜಿಲ್ಲಾಧಿಕಾರಿಗಳು ಯಾರೇ ಓಡಾಡಿದ್ರು ಇನ್ ಕೇಸ್ ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನಾದ್ರೂ ಎಚ್ಚೆತ್ಕೊಳ್ತಾರಾ ನೋಡ್ಬೇಕು ಅಲ್ವಾ?
ಅದೇ ಈಗ ಏನಾಗುತ್ತೆ, ನಮ್ಮ ಬೆನ್ನಿಗೆ ಬೆಂಕಿ ಬಿದ್ದಾಗ ನೋಡೋಣ ಅನ್ನೋದ್ ಏನ್ ಗಾದಿ ಮಾತಿದೆಯಲ್ಲ, ಆ ತರ ಆಗ್ಬಿಟ್ಟಿದೆ. ಈಗ ಜನಸಾಮಾನ್ಯರಿಗೆ ಏನಾದ್ರೂ ಆಗ್ಲಿ, ನಮ್ಗೇನಾದ್ರೂ ಆದ್ಮೇಲೆ ಮಾಡೋಣ ಅನ್ನೋದೊಂದೇನೋ ಜಿಲ್ಲಾಧಿಕಾರಿಗಳು ತಲೆಯಲ್ಲಿದ್ರೆ ಅದು ತಪ್ಪು ಕಲ್ಪನೆ. ಇದು ಆದಷ್ಟು ಬೇಗ ಜನರು ನಾವು ತಿರುಗಾಡುವ ರಸ್ತೆ ಸುಗಮ ಮಾಡಿಕೊಡ್ರಿ ಅಂತ ಇಲ್ಲಿನ ಸಾರ್ವಜನಿಕರು ಒಂದು ಇದು ಏನಂದ್ರೆ ವಿನಂತಿ ಕೂಡ ಮಾಡ್ಕೊಂಡಿದ್ದಾರೆ ರಾಧಿಕಾ.
ಎಸ್, ಹಾಗಾದ್ರೆ ಸಿದ್ದು ಪಾಟೀಲ್ ಅವರೇ, ಎಷ್ಟು ವರ್ಷಗಳಿಂದ ಹೀಗೆ ಇದೆ ರೋಡು?
ಸುಮಾರು ನಾವು ನೋಡ್ಕ 1ರಿಂದ 1.5 ವರ್ಷದಿಂದ ಇದು ರೋಡ್ ಹಿಂಗೇನೆ ಆಗ್ತಾ ಇದೆ. ಮತ್ತೆ ಅಲ್ಲಿ ಭೀಮಾ ಬ್ರಿಡ್ಜ್ ಅಂತಿದೆ, ಯಾದಗಿರಿ ಮತ್ತು ಶಾಪುರ ಮಧ್ಯದಲ್ಲಿ ಭೀಮಾ ಬ್ರಿಡ್ಜ್ ಅಂದ್ರೆ ದೊಡ್ಡ ಬ್ರಿಡ್ಜ್. ಆ ಬ್ರಿಡ್ಜ್ ಮೇಲೆ ಕೂಡ ಗಾಡಿಗಳು ಓಡಾಡಕ್ಕೆ ಆಗ್ತಾ ಇಲ್ಲ. ನೀವು ದೃಶ್ಯದಲ್ಲಿ ನೋಡ್ತಿರ್ಬೋದು, ಆ ಬ್ರಿಡ್ಜ್ ಮೇಲೇನೆ ಒಂದು ಮೊಳಕಾಲಿನ ತನಕ ನೀರಿದಾವೆ. ಅಲ್ಲಿ ಬ್ರಿಡ್ಜ್ ಮೇಲೆ ವಾಹನ ಸವಾರರು ಪರದಾಟ ಆಡ್ತಿದ್ದಾರೆ. ಯಾಕಪ್ಪ ಅಂದ್ರೆ ಇದು ಕಾಣ್ತಿಲ್ಲ ಜಿಲ್ಲಾಡಳಿತ ಅನ್ನೋದು ಒಂದು ಸಮಸ್ಯೆ.
ಎಸ್, ಧನ್ಯವಾದಗಳು ಸಿದ್ದು ಪಾಟೀಲ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ವೀಕ್ಷಕರೇ, ನೀವು ನೋಡ್ತಿದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು ಯಾದಗಿರಿ ಜಿಲ್ಲೆಯ ದುಸ್ಥಿತಿ. ಇಷ್ಟೊತ್ತನಕ ನಾನು ಹಿಂದೆ ಒಂದು ನ್ಯೂಸ್ ಕೂಡ ಓದೆ, ಅದು ವಿಜಯನಗರ ಜಿಲ್ಲೆ, ಅದು ಸಹ ಇದೇ ತರ ದುಸ್ಥಿತಿಯಲ್ಲಿ ತಾಂಡವ ಆಡ್ತಾ ಆಯ್ತು. ಅದು 2 ವರ್ಷಗಳಿಂದ ಅದೇ ರೀತಿ ಇದೆ, ಇದು 1.5 ವರ್ಷ. ಅಲ್ಲಿ ಏನ್ ಆಗ್ತಾ ಇದೆ ಹಾಗಾದ್ರೆ? ಈ ವರ್ಷಗಳು ಅಂದ್ರೆ 365 ದಿನ ಒಂದು ವರ್ಷಕ್ಕೆ, ಈ 365 ದಿನ ಅಧಿಕಾರಿಗಳು ಶಾಸಕರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇವರಿಗೆ ಎಷ್ಟು ಸಮಯ ಬೇಕು ಹಾಗಾದ್ರೆ ಒಂದು ರಸ್ತೆಯನ್ನ ದುರಸ್ತಿ ಮಾಡ್ಕೊಳ್ಳೋದಕ್ಕೆ? ಇವ್ರೇನಾದ್ರು ಬಂದು ಅಲ್ಲಿ ಕೆಲಸ ಮಾಡ್ತಾ ಇದ್ರ? ಇಲ್ಲ. ಇವರು ಒಂದು ಏನೋ ಮಾತು ಹೇಳಿದ್ರೆ ಸಾಕು, ಇವ್ರು ಏನೋ ಒಂದಷ್ಟು ಸಿಬ್ಬಂದಿಗಳು ಬಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ ನಾವ್ ಯಾಕೆ ಹೇಳ್ಬೇಕು ಅನ್ನೋ ಮೈಂಡ್ ಸೆಟ್ ಏನಾದ್ರು ಇಟ್ಕೊಬಿಟ್ಟಿದ್ದಾರೆ ಅಧಿಕಾರಿಗಳು. ಆ ಒಂದು ಜಿಲ್ಲೆಯಲ್ಲಿ ನೋಡಿದ್ರೆ 2 ವರ್ಷಗಳಿಂದ ರಸ್ತೆ ಸರಿಯಾಗಿಲ್ಲ, ಈ ಒಂದು ಜಿಲ್ಲೆಯಲ್ಲಿ ನೋಡಿದ್ರೆ 1.5 ವರ್ಷಗಳಿಂದ ರಸ್ತೆ ಸರಿಯಾಗಿಲ್ಲ. ಅಪಘಾತಗಳಾದ್ರೆ ಯಾರು ಹೊಣೆ? ಅವಾಗ ಏನ್ ಮಾಡ್ತೀರಿ? ಪರಿಹಾರವನ್ನು ನೆಪದಲ್ಲಿ ನೀವೇನಾದ್ರೂ ಅದನ್ನ ಆ ಮಟ್ಟ ಹಾಕೋದಲ್ಲಿ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ? ಪರಿಹಾರ ಕೊಡೋದ್ರ ಬದಲು ಈ ರೋಡ್ಗಳನ್ನ ಏನೋ ಸರಿಪಡಿಸಿದ್ರೆ ಅಲ್ಲಿನ ಸಾರ್ವಜನಿಕರು ನೆಮ್ಮದಿಯಾಗಿ ಓಡಾಡ್ತಾರಲ್ಲ. ಈ ತರ ಒಂದು ದುಸ್ಥಿತಿಯನ್ನ ನೀವು ಯಾಕೆ ಬಳಸ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀವಿ, ಅಧಿಕಾರಿಗಳೇ ಶಾಸಕರೇ ಎಚ್ಚೆತ್ಕೊಳ್ಳಿ, ಇಲ್ಲ ಸಾರ್ವಜನಿಕರು ನಿಜವಾಗ್ಲೂ ಆಕ್ರೋಶವನ್ನ ಇವಾಗ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರೇನಾದ್ರೂ ತಿರುಗಿ ಬಿದ್ರೆ ಅಧಿಕಾರಿಗಳು ಮತ್ತೆ ಶಾಸಕರಿಗೆ ಉಳಿಗಾಲ ಇಲ್ಲ. ಅವ್ರು ಕೇಳುವಂತ ಪ್ರಶ್ನೆಗೆ ನಿಮ್ಮ ಹತ್ರ ನಿಜಕ್ಕೂ ಆನ್ಸರ್ ಇದೆಯಾ? ಯಾಕೆ ಈ ಒಂದು ರಸ್ತೆಗೆ ಈ ದುಸ್ಥಿತಿ ಇದೆ, ಏನ್ ಮಾಡ್ತಾ ಇದ್ದೀರಿ ಅಂತ ಯಾರಾದ್ರೂ ಈಗ ಬಂದು ಕೇಳಿದ್ರೆ ಏನ್ ಹೇಳ್ತೀರಿ? ಈಗ ಹೇಳ್ತೀರಿ ಮಳೆ ಬರ್ತಾ ಇದೆ ಅದಕ್ಕೆ ಮಾಡಕ್ ಆಗ್ತಿಲ್ಲ ಅಂತ. ಹಂಗಾರೆ 1 ವರ್ಷದಿಂದ ಮಳೆ ಬರ್ತಾನೆ ಇದೆಯಾ? ಅಷ್ಟೊಂದು ನೀವು ಉಡಾಫಿತನವನ್ನ ಯಾಕೆ ಮಾಡ್ತಾ ಇದ್ದೀರಿ? ಇಲ್ಲಿ ಓಡಾಡೋದಕ್ಕಾದ್ರೂ ಆಗ್ತಾ ಇದೆಯಾ? ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಆಗ್ತಾ ಇದೆಯಾ ಓಡಾಡೋದಕ್ಕೆ? ಎಷ್ಟು ಹರಸಾಹಸವನ್ನ ಪಡ್ತಾ ಇದ್ದಾರೆ.
ಏ ಇಂಥವ್ರೇನು ಉಪಯೋಗ ಇಲ್ಲ ಸಾಹೇಬ್ರ, ಯಾರು ಸಹಿತ ಏನು ಎಲ್ಲ.
ಎಸ್, ನಿಜವಾಗ್ಲೂ ಸಾರ್ವಜನಿಕರ ಈ ಪರದಾಟವನ್ನ ನೋಡ್ತಾ ಇದ್ರೆ ಅಧಿಕಾರಿಗಳಿಗೆ ಮನುಷ್ಯತ್ವ ಇಲ್ವಾ, ಮಾನವೀಯತೆ ಇಲ್ವಾ, ಅವ್ರೇನಾದ್ರೂ ಓಡಾಡೋದೇ ಇಲ್ವಾ ಅಂತ ಅನಿಸ್ತಾ ಇದೆ. ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಸಾರ್ವಜನಿಕರು ಅವರ ದಿನನಿತ್ಯ ಚಟುವಟಿಕೆಯಲ್ಲಿ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು ನೋಡ್ತಿದ್ದೀರಿ, ಅಲ್ಲೊಂದು ಲಾರಿ ಬರ್ತಾ ಇದೆ, ಅಲ್ಲಿ ತುಂಬಾ ಲೋಡ್ ಆಗಿರುವಂತ ವಸ್ತು ಏನಾದ್ರೂ ಇದ್ರೆ ಈ ಒಂದು ಹಳ್ಳ ಗುಂಡಿಗಳಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಅವಾಗ ಯಾರು ಜವಾಬ್ದಾರಿ? ಇಷ್ಟೊಂದು ಉಡಾಫೆತನ ಯಾಕೆ ಅಧಿಕಾರಿಗಳಿಗೆ? ಎಸ್, ಬನ್ನಿ ಇದ್ರ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದಂತ ಉಮೇಶ್ ಕೆ ಮುದ್ನಾಳ್ ಅವರು ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಉಮೇಶ್ ಕೆ ಮುದ್ನಾಳ್ ಅವರೇ, ಏನ್ ಹೇಳ್ತೀರಿ ಈ ಒಂದು ಪರಿಸ್ಥಿತಿ ದುಸ್ಥಿತಿ ಬಗ್ಗೆ?
ನಮಸ್ಕಾರ. ನಮಸ್ಕಾರ ಮೇಡಮ್.
ಎಸ್, ನಮಸ್ಕಾರ.
ಮೇಡಮ್, ನಾವು ನಮ್ಮದು ಹುಟ್ಟುದೇನಿಲ್ಲ, 51 ವರ್ಷ ನಮ್ಗೆ ಇವಾಗ.
ಹ್ಮ್ ಹ್ಮ್
ಇಲ್ಲಿವರೆಗೆ ನಾವು ಇದೇ ರಸ್ತೆಯಲ್ಲೆಲ್ಲ ತಿರುಗಾಡಿದೀವಿ. ಇಷ್ಟ ಈ ಗತಿಗೆ ಬಂದದ್ ನಾವು ಜೀವನದಲ್ಲಿ ನೋಡಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಹಿಂದೆ ಏನದ ಸಂಪರ್ಕ ಇರೋದಿಲ್ಲ, ಅದು ಇದಿಲ್ಲ, ಏನೋ ಗಾಡಿ ಕಡಿಮೆ ಏನೋ ಮಾಡ್ತಾರೆ. ಈಗಿನ ಕಾಲದಾಗ ಡಿಜಿಟಲ್ ಈಗ ದಿನನಿತ್ಯ ಪತ್ರಿಕೆ ಆಗ್ಬೋದು, ಹಾಲ್ ಆಗಬಾರ್ದು, ಇನ್ನಿತರ ವಸ್ತು ಸರಬರಾಜು ಆಗ್ಬೇಕಾಗಿತ್ತಂದ್ರ ಮುಖ್ಯ ರಸ್ತೆ ಮೇಲೆ ಬರ್ಬೇಕು ಸಮಯಕ್ಕೆ ಸರಿಯಾಗಿ.
ಹೌದು ಹೌದು, ನಿಜ.
ಅಲ್ಲಿ ಮತ್ತೆ ರೈತರು ಕೂಡ ಇವಾಗ ಏನಾದ್ರು ಮೊದಲು ಎತ್ತಿನ ಗಾಡಿ ಇತ್ತು, ಹೆಂಗ್ ಬೇಕಂಗ್ ಬರ್ತಾವ. ಈಗೆಲ್ಲ ಟ್ರ್ಯಾಕ್ಟರ್ ಆಗ್ಯಾವ, ಗಾಡಿಗಳು ಬರ್ತಾವ. ಹಂಗಾಗಿ ಆ ರಸ್ತೆ ಸಣ್ಣ ರಸ್ತೆ, ಒಂದ್ ಹಳ್ಳಿದು, ಒಂದ್ ತಾಲೂಕುದು, ಒಂದು ಜಿಲ್ಲೆದು ಅಲ್ರಿ ಮೇಡಮ್.
ಹ್ಮ್ ಹ್ಮ್
ಅದು ರಾಜ್ಯದ ಸ್ಟೇಟ್ ಹೈವೇ ಅದು.
ಹ್ಮ್ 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 ಹೌದು.
Hyderabad to Bijapur state highway ಅಂತದ್ರಲ್ಲಿ ಅದು ವಿಶೇಷವಾಗಿ ನಿಜಾಮ್ ಕಾಲದಲ್ಲಿ ನಿರ್ಮಾಣ ಆಗಿರ್ತಂತ ಸೇತುವೆ ಮೇಡಮ್ ಅದು.
ಹ್ಮ್ ಹ್ಮ್
ಅದ್ರ ಮೇಲೆ ನಾಳೆಗೆ ಆ ಸೇತುವೆಗೆ ಏನೋ ಕೊಚ್ಚಿ ಹೋಯ್ತು, ಏನೋ ಕುಸಿದು ಬಿತ್ತಂದ್ರೆ ಅದು 100,000 ಕೋಟಿ ಕೊಟ್ರು ಅದನ್ನ ರಿಪೇರಿ ಮಾಡ್ಲಕ್ ಆಗಲ್ಲ.
ಹ್ಮ್ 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 ಅವಾಗ ಏನ್ ಮಾಡ್ಬೇಕು? ಹ್ಮ್ ಹ್ಮ್ ಹ್ಮ್
ಈಗ ಪರಿಸ್ಥಿತಿ ಮಳೆ ನೀರ್ ಬರ್ಲಕತ್ತಾವ, ಆಮೇಲೆ ಅದು ಕೆಲಸ ಮಾಡ್ಲಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾಳೆಗೆ ಅದ್ರ ರಸ್ತೆ ಸಂಪರ್ಕ ಸ್ಥಗಿತ ಆಯ್ತಂದ್ರ ಸಣ್ಣ ಜನರು, ವಾಹನ ಸವಾರರು, ಆ ಭಾಗದಾಗಿರತಕ್ಕಂತ ಗ್ರಾಮದವರು ಜಿಲ್ಲಾ ಕೇಂದ್ರಕ್ಕೆ ಬರ್ಬೇಕಂದ್ರೆ ಸುರಪುರ, ಶಹಾಪುರ, ಹುಣಸಿಗಿ ಈ ಕೇಂದ್ರಕ್ಕೆ ಬರ್ಬೇಕಾದ್ರೆ ಪರದಾಡ್ತಕ್ಕಂತ ಸ್ಥಿತಿ ನಿರ್ಮಾಣ ಆಗ್ತದ.
ಹ್ಮ್ ಹ್ಮ್ ಹ್ಮ್
ಇದು ಯಾಕೆ ಎಚ್ಚೆತ್ತುಕೊಂಡಿಲ್ಲ ಅಂತಕ್ಕಂಥದ್ದು ನಮ್ಗೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ, ಸ್ಥಳೀಯ ಶಾಸಕರು, ಸಚಿವರು ಏನ್ ಮಾಡ್ತಿದಾರ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಅದ. ತಕ್ಷಣ ಅದನ್ನ ಸರಿಪಡಿಸಬೇಕು, ಇಲ್ಲದಿದ್ರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ವಿರುದ್ಧ ಕಪ್ಪು ಬಾವುಟ ಹಿಡಿದು ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾವು ಎಚ್ಚರಿಕೆ ನೀಡ್ತಿದ್ವಿ ಮೇಡಮ್.
ಅಲ್ಲ, ನಮಗೂ ಅದೇ ಪ್ರಶ್ನೆ. ಇಲ್ಲಿ ಇವರು ಏನ್ ಮಾಡ್ತಿದ್ದಾರೆ, ವರ್ಷ ಪೂರ್ತಿ ಏನ್ ಕೆಲ್ಸ ಮಾಡ್ತಾ ಇದ್ದಾರೆ ಉಮೇಶ್ ಅವರೇ? ಈ ತರ ಒಂದು ಸಾರ್ವಜನಿಕರಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು ಇವ್ರು ಒಂದು ಆಕ್ಷನ್ ತಗೋತಾ ಇಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ ಬೇರೆ ಕಡೆ ಏನ್ ಕೆಲ್ಸ ಮಾಡ್ತಾ ಇದ್ದಾರೆ ಇವರು?
ಮೇಡಮ್, ಬೆಂಗಳೂರಿನಲ್ಲಿ ಸಣ್ಣ ಸಣ್ಣ ಗುಂಡಿ ಬಿದ್ದರೆ ಸಾಯಂಕಾಲ ತನಕ ಕೆಲಸ ಆತಾವ ಅಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಇಲ್ಲಿ ಇಷ್ಟೆಲ್ಲ ಬಿದ್ದು ಸುಮಾರು ಸಾವಿರಾರು ಗಾಡಿ ಅದರಲ್ಲಿ ಓಡಾಡ್ತಾವ. ಮತ್ತೆ ಅದೇ ರಸ್ತೆ ಮ್ಯಾಗ ಅಧಿಕಾರಿ ತಿರುಗಾಡ್ತಾವ, ಅದೇ ರಸ್ತೆ ಮ್ಯಾಗ ಜನಪ್ರತಿನಿಧಿ ತಿರುಗಾಡ್ತಾರ. ಅವ್ರ ಕಣ್ಣಿಗೆ ಯಾಕೆ ಕಾಣಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ.
ಹ್ಮ್
ಈಗ ಅಟ್ಲೀಸ್ಟ್ ತಾವು ತಿರ್ಗಾಡ್ತಾರ, ತಾವು ತಿರ್ಗಾಡದ್ರ ಏರಿಯಾ ತಪ್ಪ ಗೊತ್ತಿಲ್ಲ ಅಂದ್ರೆ ಆ ಮತ್ ಬೇರೆ, ಅದ್ರ ಮ್ಯಾಗೆ ಹೋಗ್ಬೇಕು, ಅದ್ರ ಮ್ಯಾಗೆ ಬರ್ಬೇಕ್ರಿ ಮೇಡಮ್.
ಹೌದು, ಅದೇ ನಾವು ಕೇಳ್ತಿರುವಂತ ಪ್ರಶ್ನೆಗಳು, ಏನಾದ್ರು ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ತಿರ್ಗಾಡ್ತಾ ಇದಾರಾ ಅಂತ. ಇವ್ರು ಗೊತ್ತಾಗ್ತಾ ಇಲ್ವಾ ಏನ್ ಕಷ್ಟ ಆಗ್ತಾ ಇದೆ ಇಲ್ಲಿ ಅಂತ?
ನೋಡ್ರಿ ಮೇಡಮ್,
ಅವರು ಸಹ ಅದೇ ಒಂದು ರಸ್ತೆಯಲ್ಲಿ ಓಡಾಡ್ತಾರೆ, ಆದ್ರೂ ಸಹ ಗೊತ್ತಿದ್ರು ಗೊತ್ತಿಲ್ದೇ ಇರೋಂಗಿರೋದು ತಪ್ಪಲ್ವಾ ಅಧಿಕಾರಿಗಳದ್ದು ಇವೆಲ್ಲ?
ಮೇಡಮ್ ಮೇಡಮ್ ನಂದೊಂದು ಮನವಿ ನಿಮ್ ಮುಖಾಂತರ ಅದು ರಸ್ತೆ ಸಂಪರ್ಕ ಆಗ್ಲಿ ಅಂತಕ್ಕಂಥದ್ದು ನನ್ನ ಮನವಿ. ಜಿಲ್ಲಾಧಿಕಾರಿ ಕೂಡ ನೀವು ಫೋನ್ ಕರೆ ಮುಖಾಂತರ ತಗೊಂಡು ಅದು ಮಾತಾಡಿದ್ರೆ ನಮ್ಗೆ ಅನುಕೂಲ ಆಗ್ತದ ಅಂತಕ್ಕಂಥದ್ದು ನಂದೊಂದು ಮನವಿ ನಿಮಗೆ.
ಖಂಡಿತವಾಗಿ ಉಮೇಶ್ ಅವರೇ, ನಾವು ಸಹ ಪ್ರಯತ್ನವನ್ನ ಮಾಡ್ತೀವಿ.
Madam
ಆದ್ರೆ ಏನ್ ಪ್ರಶ್ನೆ ಅಂತ ಹೇಳಿದ್ರೆ, ಪ್ರತಿ ಬಾರಿ ವರದಿಯನ್ನ ಮಾಡೇ ಇವ್ರಿಗೆ ಮನವಿ ಮಾಡ್ಬೇಕು ಅಂತ ಹೇಳಿದ್ರೆ ಇವ್ರು ಕೆಲ್ಸವನ್ನ ಇವ್ರು ಯಾವಾಗ ಮಾಡೋದು?
madam madam yes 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 yes. ಚುನಾವಣೆ ಸಮಯದಲ್ಲಿ ಮನೆ ಮನೆಗೆ ಎಲ್ಲ ತಿರುಗಾಡ್ತಾರೆ, ಯಾವ ಓಣೆಗೆ ಎಷ್ಟು ಓಟವ, ಯಾರ ಮನೆಗೆ ಎಷ್ಟು ಓಟವ, ಊರಾಗ ಎಷ್ಟು ಆತವ, ನಮಗೆ ಎಷ್ಟು ಲೀಡ್ ಬರ್ತಾವ ಅಂತ ಕೌಂಟ್ ಮಾಡ್ತಾರೆ ಮೇಡಮ್.
ಹ್ಮ್ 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 ಹ್ಮ್
ಈಗ ರಸ್ತೆ ಎಲ್ಲೆಲ್ಲಿ ಯಾವ ಯಾವ್ಯಾವ ಮಾಡ್ಬೇಕಂತ ಯಾಕೆ ಕೌಂಟ್ ಮಾಡಲ್ಲ ಇವರು?
ಅಲ್ಲ, ಇವ್ರು 5 ವರ್ಷಕ್ಕೊಂದ್ಸಲ ಬರೋ ಚುನಾವಣೆಗೆ ಅಷ್ಟೊಂದು ಫೋಕಸ್ ಮಾಡ್ಬೇಕಾದ್ರೆ ಆ 5 ವರ್ಷದಲ್ಲಿ ಸಾರ್ವಜನಿಕರು ಓಡಾಡ್ಬೇಕಲ್ವಾ?
ಎಸ್ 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 ನಾವು ದಿನನಿತ್ಯ
ಆ ರೋಡ್ಗೆ ಇವ್ರೆಷ್ಟು ಎಫರ್ಟ್ ಆಗಿ ಕೆಲ್ಸ ಮಾಡ್ಬೇಕು?
ಎಫರ್ಟ್ ಮೇಡಮ್ ಆಲ್ರೆಡಿ ಅದ್ರ ಮ್ಯಾಗ ದಿನನಿತ್ಯ 3-4 ಗಾಡಿಗಳು ಬೀಳ್ತಾವ, ಕೈ ಕಾಲು ಮುರ್ಕಂದ್ರ ಗಾಯ ಆಸ್ಪತ್ರೆ ಸೇರ್ಯಾರ ಮೇಡಮ್.
ಹ್ಮ್ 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 ಹ್ಮ್
ದಿನನಿತ್ಯ. ಯಾಕಂದ್ರೆ ಮಳೆ ಬಂದ್ ನೀರ್ ತೆಗ್ಗ ಎಲ್ಲಿ ಅಂತ ಗೊತ್ತಾಗಲ್ಲ, ಫಾಸ್ಟ್ ಬರ್ನ ಇನ್ನೊಂದ್ ಗಾಡಿ ಹತ್ತದ, ಆ ಗಾಡಿ ಅವ್ನ್ ಬಿಡ್ತಾನ. ಈಗ ಸ್ವಲ್ಪ ಯಾವ ಮಾರಿ ಫಾಸ್ಟ್ ಬಂದ್ರೆ ನದಿಯಲ್ಲಿ ಬಿದ್ದು ಸಾಯಂತದ್ದು ಪರಿಸ್ಥಿತಿ ಅದು ಮೇಡಮ್.
ಅದೇ ನೋಡ್ತಿದ್ದೀವಿ ನಾವು ಸಹ, ಎಷ್ಟು ಕಿರಿದಾಗಿದೆ ರಸ್ತೆ, ಅಲ್ಲಿ ಓಡಾಡೋದೇ ಕಷ್ಟ, ಇನ್ನು ಆ ರೋಡು ಸಹ ಸರಿಯಾಗಿಲ್ವಲ್ಲ.
Madam ಪ್ಲೀಸ್.
ಎಸ್, ಧನ್ಯವಾದಗಳು ಉಮೇಶ್ ಅವರೇ ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you thank you thank you madam, thank you madam.
ಅಲ್ಲ ರೀ, ಅಧಿಕಾರಿಗಳಾಗಿ ಶಾಸಕರಾಗಿ ನಿಜವಾಗ್ಲೂ ನಿಮ್ಗೆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ತಲೆಯಲ್ಲಿ? ಅದು ರೋಡೇ ತುಂಬಾ ಚಿಕ್ಕದಾಗಿದೆ, ಅಲ್ಲಿ ಓಡಾಡೋದೇ ತುಂಬಾ ಕಷ್ಟ ಆಗಿದೆ, ಇನ್ನು ಅದನ್ನು ಸಹ ಈ ತರ ಕಿತ್ಕೊಳ್ತಾ ಇದ್ದೀರಲ್ಲ. ನಿಮ್ಗೆ ಹೊಸದಾಗಿ ಏನು ರೋಡ್ ಮಾಡ್ಸಿ ಕಟ್ಟಡ ಕಟ್ಸಿ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಇರೋದನ್ನ ನೀಟಾಗಿ ಮೇಂಟೈನ್ ಮಾಡಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಅದನ್ನು ಸಹ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಏನ್ ಮಾಡ್ತಾ ಇದ್ದೀರಿ ವರ್ಷದಲ್ಲಿ? ಅಧಿಕಾರಿಗಳಾಗಿ ಶಾಸಕರಾಗಿ ಏನ್ ಮಾಡ್ತಾ ಇದ್ದೀರಿ? ಪದೇ ಪದೇ ನಿಮ್ಗೆ ಮನವಿ ಮಾಡಿ ಎಚ್ಚೆತ್ತಿಸ್ಬೇಕಾ ನಾವೇನಾರು? ಅವ್ರೇನಾರು ಅಲಾರಾಮ ನಿಮ್ಗೆ, ನಮ್ಗೆ ಈ ತರ ಗುಂಡಿ ಬಿದ್ದಿದೆ ಆ ಕೊಡಿ ಅಂತ ಏನಾರು ಅಲಾರಾಮ?
ಧಾರಾಕಾರ ಮಳೆಯಿಂದ ಈ ರಾಜ್ಯ ಹೆದ್ದಾರಿ ತಗ್ಗುಗುಡ್ಡಗಳು ಬಿದ್ದು ದಿನನಿತ್ಯ ವಾಹನ ಸವಾರ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಈ ಭೀಮಾ ನದಿ ಸೇತುವೆ ಮೇಲೆ ಸಾಕಷ್ಟು ಗುಂಡಿಗಳು ಬಿದ್ದು ಇವತ್ತೆಲ್ಲ ಅಪಘಾತಗಳು ಆಗ್ಲಕತ್ತವ, ಗಾಡಿ ಬಿಡಿಭಾಗಗಳು ಕೂಡ ಇವತ್ತಿನ ದಿವಸ ಹಾಳಾಗ್ಲಕತ್ತವ. ತಕ್ಷಣ ಜಿಲ್ಲಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಈ ರಸ್ತೆಯನ್ನು ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ನಾವು ಕಪ್ಪು ಬಾವುಟ ಹಿಡಿದು ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದೆ. ಧಾರಾಕಾರ ಮಳೆಯಿಂದ.
ಏ ತಗೊಂಡ್ರೇನು ಉಪಯೋಗ ಇಲ್ಲ ಸಾಹೇಬ್ರ, ಯಾರು ಸೈತಾರ ಏನು ನಾವು. ಎಲ್ಲ.